ಉಡುಪಿ ಜಿಲ್ಲೆಯ ಕಾರ್ಕಳದ ಯರ್ಲಪಾಡಿಯ ಉಮಿಕಲ್ ಕುಂಜದ ಮೇಲೆ ಕಳೆದ ವರ್ಷ ಅಂದರೆ 2023ನೇ ಸಾಲಿನಲ್ಲಿ ನಿರ್ಮಾಣಗೊಂಡ ಪರಶುರಾಮನ ಕಂಚಿನ ಮೂರ್ತಿ ಇವತ್ತು ವಿವಾದಿತ ಕೇಂದ್ರ ಬಿಂದು. 2023ನೇ ಸಾಲಿನ ಫೆಬ್ರವರಿ 26, 27, 28ರಂದು ಕಾರ್ಕಳದ ಬೈಲೂರಿನಲ್ಲಿ ಬಹಳಷ್ಟು ದೊಡ್ಡ ಜಾತ್ರೆ ನಡೆದಿತ್ತು. ಅದಕ್ಕೆ ಸ್ವತಃ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ ಬಂದು ಈ ಮೂರ್ತಿಯನ್ನು ಲೋಕಾರ್ಪಣೆ ಮಾಡಿದ್ದರು. ಆದರೆ ಇವತ್ತು ದುರಂತ ಏನಂದರೆ, ಇವತ್ತು ಆ ಪರಶುರಾಮನ ಮೂರ್ತಿಯ ಸೊಂಟದ ಮೇಲ್ಭಾಗ ಅದು ಎಲ್ಲಿ ಉಂಟು ಅಂತ ಯಾರಿಗೂ ಗೊತ್ತಿಲ್ಲ. ಭಾಳಷ್ಟು ಜನ ಅದಕ್ಕಾಗಿ ಹುಡುಕಾಟ ಮಾಡಿದ್ದಾರೆ. ಆ ಮೂರ್ತಿ ಎಲ್ಲಿ ಹೋಗಿದೆ ಎಂಬ ಬಗ್ಗೆ ಹುಡುಕಾಟ ಮಾಡಿದ್ದಾರೆ. ಆದರೆ ಆ ಮೂರ್ತಿ ಇವತ್ತಿಗೂ ಸಿಕ್ಕಿಲ್ಲ. ಆ ಮೂರ್ತಿಯನ್ನು ಒಂದು ಕಡೆ ಹೇಳಲಾಗ್ತಿದೆ ಅದು ಅರಬ್ಬಿ ಸಮುದ್ರಕ್ಕೆ ಎಸೆದಿದ್ದಾರೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ ಅದನ್ನು ಸುಟ್ಟು ಹಾಕಲಾಗಿದೆ ಅಂತ ಹೇಳ್ತಾರೆ. ಈಗ ಇವತ್ತು ಇನ್ನಷ್ಟು ಈಗ ಇವತ್ತು ನಿನ್ನೆಯ ಮಾಹಿತಿ ಏನಂದರೆ ಆ ಮೂರ್ತಿಯನ್ನು ಸಂಪೂರ್ಣವಾಗಿ ತೆರವು ಮಾಡಲಾಗ್ತಿದೆ. ಹಾಗಾಗಿ ಇನ್ನಷ್ಟು ಅದು ವಿವಾದಕ್ಕೆ ಮತ್ತೆ ಮತ್ತೆ ಅದನ್ನು ದುಡ್ಡು ಹೋಗಿದೆ ಅದು. ಮತ್ತು ಇನ್ನೊಂದು ಕಡೆ ಏನಂದರೆ ಮುಖ್ಯಮಂತ್ರಿಗಳು ಈ ವಿಚಾರದ ಬಗ್ಗೆ CID ತನಿಖೆ ಮಾಡಬೇಕು ಹೇಳಿ ಆದೇಶ ಕೂಡ ಮಾಡಿದ್ದಾರೆ. ಆದರೆ ಈ ಆದೇಶದ ಮಧ್ಯೆ ಆ ಮೂರ್ತಿ ತೆರವು ಮಾಡಲಾಗ್ತಿದೆ ಎಂಬ ಮಾಹಿತಿ ಕೇಳಿ ಬಂದಿದೆ. ಈ ಬಗ್ಗೆ ಕಾರ್ಕಳದ ಕಾಂಗ್ರೆಸ್ ನಾಯಕರಾದ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿ ಅವರಲ್ಲಿ ಒಂದಷ್ಟು ಹೊತ್ತು ಚರ್ಚೆ ಮಾಡೋಣ. ಇದು ಸ್ವಯಂ ಟೈಮ್ಸ್ ವಿಶೇಷ. ಉದಯ್ ಕುಮಾರ್ ಶೆಟ್ಟಿ, ನಮಸ್ಕಾರ.
ನಮಸ್ಕಾರ.
ನೋಡಿ, ಕರಾವಳಿಯ ಸೃಷ್ಟಿ ಪರಶುರಾಮನಿಂದ ಆಗಿದೆ ಅಂತ ಹೇಳ್ತಾರೆ. ಆದರೆ ಇಲ್ಲಿ ಈಗ ಕಾರ್ಕಳದ ಯರ್ಲಪಾಡಿಯಲ್ಲಿ ನಿರ್ಮಾಣಗೊಂಡಿರುವ ಪರಶುರಾಮ ಮೂರ್ತಿ ಇವತ್ತು ಗೊಂದಲದ ಗೂಡಾಗಿದೆ. ಅರ್ಧ ಮೂರ್ತಿ ಇಲ್ಲ, ಈಗ ಸೊಂಟದ ಮೇಲ್ಭಾಗ ಇಲ್ಲ. ಈಗ ಮತ್ತೆ ಮಾಹಿತಿ ಕೇಳ್ತಾ ಇದೆ, ಯಾಕಂದರೆ ಅದು ಸಂಪೂರ್ಣ ಮೂರ್ತಿಯನ್ನೇ ತೆರವುಗೊಳಿಸಲಾಗ್ತದೆ ಎಂಬ ಮಾಹಿತಿ ಬರ್ತಾ ಇದೆ. ಇದೇನು ಸತ್ಯವೋ ಸುಳ್ಳು?
ನನಗೆ ಸಹ ನಿನ್ನೆ ಮಾಹಿತಿ ಬಂತು, ಹೀಗೆ ಇಲ್ಲಿ ನಡೀತಾ ಉಂಟು, ಪರೇಜ್ ಆಗ್ತಿದ್ದಾರೆ. ನಾನು ಕೇಳಿದ ಕೂಡಲೇ ಸುರಿಗೆ ಹೇಳಿದರು, ಅದು ಕಂಚಿನ ಮೂರ್ತಿ ಹಾಳಾಗ್ತದೆ, ಮಳೆಗಾಲದ ನೀರು ಒಳಗೆ ಹೋಗ್ತದೆ ಅಂತ ಹೇಳಿದರು. ನಾನು ಹೇಳಿದೆ, ಹಾಗಾದ್ರೆ ಅಲ್ಲೆಲ್ಲ ಈ ನಮ್ಮ ರಾಜ್ಯದಲ್ಲಿ ಎಷ್ಟೋ ಕಂಚಿನ ಮೂರ್ತಿಗಳಿವೆ, ಅವೆಲ್ಲ ಟರ್ಪಲ್ ಹಾಕಿ ಇಡುವುದಾ ಅಂಥದ್ದು ಇಲ್ಲಪ್ಪ, ಅದು ಕಂಚಿನ ಹೌದಂತಾದರೆ ಖಂಡಿತ ಅದು ಹಾಳಾಗಲಿಕ್ಕಿಲ್ಲ. ಅದೇ ನೀವು ಒಂದು ವೇಳೆ ಮಾಡಿದ ಮೂರ್ತಿ ಅದು ಸರಿ ಇಲ್ಲ ಅಂತಂದರೆ ಖಂಡಿತ ಹಾಳಾಗ್ತದೆ ಅಂತ ಹೇಳಿದೆ. ಆದ್ದರಿಂದ ಅಂಥ ಒಂದು ಹುನ್ನಾರ ನಡೀತಾ ಇದೆ. ಈ ಒಂದು COD ತನಿಖೆ ಆಗ್ತಿರೋ, ಮುಖ್ಯಮಂತ್ರಿಗಳ ಆದೇಶ ಆಗಿ COD ತನಿಖೆ ಆಗ್ತಿರುವ ಹಂತದಲ್ಲಿಯೂ ಇವತ್ತು ಕೋರ್ಟಿನ ಸಹ ಹೈಕೋರ್ಟ್ನ ಆದೇಶ ಉಂಟಂತ ಸುಳ್ಳು ಅಪನಂಬಿಕೆಯನ್ನು ಜನರ ಹತ್ರ ಹೇಳಿ ಆದ ಮೂರ್ತಿಯನ್ನು ಅಲ್ಲಿಂದ ತಗೊಂಡೋದ್ರೆ ಒಂದು ಸಾಕ್ಷಿ ಗುಡ್ಡೆ ಹೋಗ್ತಂತಾಗ್ತದೆ. ಈಗ ಆಲ್ರೆಡಿ ಅರ್ಧ ಮೂರ್ತಿಯನ್ನು ತೆಗೆದಿದ್ದಾರೆ, ಇನ್ನು ಅರ್ಧ ಮೂರ್ತಿಯನ್ನು ತೆಗೆದ್ರೆ ಅಲ್ಲಿ ಸಂಪೂರ್ಣ ಮಾಡಿದಾಗಾಯ್ತು. ಈಗ ನಿಮಗೆ ಕಾಣ್ತಾ ಉಂಟು ಅಲ್ಲಿ ನಮ್ಮ ಉತ್ಸವದಲ್ಲಿ ತಟ್ಟಿರಾಯ ಇದ್ದಾಗೆ, ತಟ್ಟಿರಾಯ ಅಂದಷ್ಟೇ ಉತ್ಸವ ಆದಮೇಲೆ ನೀವು ನೋಡ್ತೀರಿ, ಅದರ ಸೊಂಟಗಿಂತ ಕೆಳಗೆ ಬಟ್ಟೆ ಇರ್ತದೆ, ಮೇಲೆ ಖಾಲಿ ರಾಡ್ ಇರ್ತದೆ. ಈಗ ಆ ಟೈಪ್ ಇದು ಇಡೀ ನಮ್ಮ ಮಾನ ಮರ್ಯಾದೆ ಕಾರ್ಕಳ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಲ್ಲಿ ಕರಾವಳಿ ಭಾಗದ್ದು ಎಲ್ಲ ಮಾನ ಮರ್ಯಾದೆ ಇಡೀ ಜಗತ್ತಲ್ಲಿ ಹೋದಾಗಾಯಿತು. ನಂದು ಇಷ್ಟೇ ಭಾಳ ಬೇಜಾರು. ಇವತ್ತು ಸಹ ಇಷ್ಟೆಲ್ಲ ಆಗ್ತಿರುವ ಮಧ್ಯದಲ್ಲಿಯೂ ನಮಗೆ ಸರಿಯಾಗಿ ಇವತ್ತು ಸಹ ಅದು ಯಾರು ಹೇಗೆ ಯಾಕಾಗಿ ಹಾಗೆ ಮಾಡಿದರು, ಏನು ತಪ್ಪು ಮಾಡಿದಾರಂತ ಜನರು ಸತ್ಯ ಹೇಳಿ ಸಾಕು. ಜನರಿಗೆ ಗೊತ್ತಾಗಿದೆ, ನಮಗೆ ಗೊತ್ತಾಗಿದೆ ಅದು ಫೇಕ್, ಅದು ಕಂಚಿನದಲ್ಲ ಅಂತ ಎಲ್ಲ ಗೊತ್ತುಂಟು. ಬಟ್ ಇವತ್ತಿಗೆ ಅವ್ರು ತಪ್ಪನ್ನು ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ಅವ್ರು ಒಪ್ಕೊಳ್ಳಿ, ಮುಂದಿನ ದಿನದಲ್ಲಿ ಏನು ಮಾಡೋದು ಅಂತ ನಾವೆಲ್ಲ ಕೂತ್ಕೊಂಡು ಮಾತಾಡುವ.
ನೋಡಿ ಉದಯ್ ಶೆಟ್ರೆ, ಈಗ ಇದರಲ್ಲಿ ಇನ್ನೊಂದು ಸಂಶಯ ಏನಂದರೆ, ಈಗ ರಾಜ್ಯ ಮಟ್ಟದಲ್ಲಿ ಮುಖ್ಯಮಂತ್ರಿಗಳು ಅದನ್ನು CID ತನಿಖೆಗೆ ಆದೇಶ ಮಾಡಿದ್ದಾರೆ. ಈಗ ತಾವು ಹೇಳ್ತೀರಿ ಈಗ ಎಲ್ಲ ಮೂರ್ತಿಗಳನ್ನು ತೆಗಿತೀವಿ ಅಂತ ಹೇಳ್ತೀರಿ. ಹಾಗಾದ್ರೆ ಇದು ಈಗ ಜನರಿಗೆ ಒಟ್ಟು ಗೊಂದಲ ಏನಂದರೆ, ಹಾಗಾದರೆ CID ತನಿಖೆ ಏನು, ಸ್ಥಳೀಯ ಮಟ್ಟದಲ್ಲಿ ಇದರ ಏನು ಮಾಹಿತಿ ಇಲ್ಲ, ಈ ಬಗ್ಗೆ ಏನು ಹೇಳ್ತೀರಿ?
ಅದೇ ಭಾಳ ತಪ್ಪು. ನಾಗಮೋಹನ್ ದಾಸ್ ಆಯೋಗದ ಅವರು ಸಾಹೇಬರು ಸಹ, ನಾಗಮೋಹನ್ ದಾಸ್ ಅವರು ಸಮೇತ ಬಂದು ಹೋಗಿದ್ದಾರೆ. COD ತನಿಖೆ ಆಗ್ತಾ ಉಂಟು. ಈ ಮಟ್ಟದಲ್ಲಿ ಆ ಮೂರ್ತಿಯನ್ನು ಮುಟ್ಟಲಿಕ್ಕೆ ಸಾಧ್ಯವೇ ಇಲ್ಲ. ಅದು ಮುಟ್ಟಿದರೆ ಅಕ್ಷಮ್ಯ ಅಪರಾಧ ಆಗ್ಬೋದು. ಅದು ತೆಗಿಲಿಕ್ಕೆ ಯಾವ ಆದೇಶವೂ ಬಂದಿಲ್ಲ. ಇವರು ಹೇಳಿದ್ದು ನಿರ್ಮಿತಿ ಕೇಂದ್ರದವರಿಗೆ 2 ವಾರದಲ್ಲಿ ಕೃಷ್ಣನಿಗೆ ಅವರಿಗೆ ಉತ್ತರ ಕೊಡಿ ಅಂತ ಮಾತ್ರ ಹೇಳಿದ್ದು. ಅದು ಸಹ ಕೃಷ್ಣ ನಾಯಕ ಅಂತ ಕೃಷ್ಣ ವರ್ಲ್ಡ್ನವ್ರು ಯಾರು ಅದನ್ನು ಮೂರ್ತಿ ಮಾಡಿದಾರ ಅವರು is already GST defaulter ಮತ್ತು ಅವರಿಗೆ ಆ ಮೂರ್ತಿಯನ್ನು ಮಾಡಲಿಕ್ಕೆ ಸಾಮರ್ಥ್ಯ ಇಲ್ಲ ಅಂತ ರುಜುವಾತುಪಡಿಸಿದ್ದಾರೆ. ಅದಕ್ಕೋಸ್ಕರ ಇಲ್ಲಾದರೂ ಒಂದು ಇಷ್ಟು ಸಣ್ಣ 33 ಅಡಿ ಎತ್ತರದ 15 ಟನ್ನಿನ ಮೂರ್ತಿ ಮಾಡುವಾಗ ಇಷ್ಟೆಲ್ಲ ಗೊಂದಲ ಆಗ್ತದ? ಅದು ಅವ್ರಿಗೆ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಯಾಕೆ ನಮ್ಮ ಏರ್ಪೋರ್ಟಲ್ಲಿ ಕಂಚಿನದು ಕೆಂಪೇಗೌಡರ ಮೂರ್ತಿಯಾಗಿದೆ. ಅದೇ ನಿನ್ನೆ ನಾನು ಬಳ್ಳಾರಿಯಲ್ಲಿ, ಸಾರಿ ನಮ್ಮ ಬೆಳಗಾವಲ್ಲಿದ್ದೆ, ಅಲ್ಲಿ ನಮ್ಮ ಶಿವಾಜಿ ಮೂರ್ತಿ ಇದೆ. ಇಂಥ ರಾಜ್ಯದಲ್ಲಿ ಹಲವು ಕಡೆ ಎಷ್ಟೋ ಮೂರ್ತಿಗಳಿವೆ. ಇದೊಂದು ಮೂರ್ತಿ ಮಾಡೋದು ಭಾಳ ದೊಡ್ಡ ಸಾಧನೆ ಅಂತ ಎಣಿಸಿದ್ದಾರೆ. ಇವರು ಪರಶುರಾಮನ ಮೂರ್ತಿಯನ್ನೇ ಮಾಡಲಿಕ್ಕೆ ಹೋದರೆ ಸಕ್ಸಸ್ ಆಗ್ತಿದ್ರು. ಇವರು ಸಾಕ್ಷಾತ್ ಪರಶುರಾಮನನ್ನೇ ಸೃಷ್ಟಿ ಮಾಡಲಿಕ್ಕೆ ಹೋದರು. ಇದೆಲ್ಲ ಸಾಧ್ಯ ಇಲ್ಲ. ಅದರಿಂದಾಗಿ ಇಷ್ಟೊಂದು ಗೊಂದಲ ಆಗಿದೆ. ಅದರಿಂದ ಏನು ಒಬ್ಬ ಡಿಫಾಲ್ಟರ್ ಇದ್ದಾನೆ ಕೃಷ್ಣನಾಯಕ ಅಂತ, ಇದು ಕಳ್ಳನ ಮನೆಗೆ ನಾವು ತಗೊಂಡೋಗಿ ನಮ್ಮ ಇನ್ನು ಉಳಿದು ಅನ್ಕೊಡೋದು. ಯಾಕಂದರೆ ಅವ್ರಿಗೆ ಒಟ್ಟು ಇಲ್ಲಿದ್ದ ಸಾಕ್ಷಿ ಗುಡ್ಡೆಯಿಂದ ಹೋಗಬೇಕು. ಅದನ್ನು ತೊಲಗಿಸ್ಲಿಕ್ಕೆ ಏನು ಮಾಡಬೇಕು? ಅದಕ್ಕೆ ಇಲ್ಲಿಯ ಕಾರ್ಕಳದ ಪ್ರಭಾವಿಗಳು ಸೇರಿಕೊಂಡು ನಿರ್ಮಿತಿ ಕೇಂದ್ರದೊಟ್ಟಿಗೆ ಸೇರಿಕೊಂಡು ಈ ಕೆಲಸವನ್ನು ಮಾಡ್ತಾರೆ. ಇದು ನಿರ್ಮಿತಿ ಕೇಂದ್ರ ಮತ್ತು ಕೃಷ್ಣ ವರ್ಲ್ಡ್ನ ಮೂಲಕ ಇದನ್ನು ಆಗಬಾರ್ದು. ನಿರ್ಮಿತಿ ಕೇಂದ್ರ ಇರೋದು ಅಂಡರ್ DC, ಅದರಿಂದ ಇವರ ಮೂಲಕ ಈ ಕಾಮಗಾರಿ ಆಗ್ಬೋದು. ಇದಕ್ಕೆ ಬೇರೆ ಬೇರೆ ನುರಿತ ತಂಡ ಇದೆ. ಆ ಮೂಲಕ ಈ ಕಾಮಗಾರಿ ಆಗಿ ಜನರಿಗೆ ಇದು ಪ್ರವಾಸೋದ್ಯಮ ತಾಣವಾಗಿ ಮುಂದಿನ ದಿನದಲ್ಲಿ ಮೂಡಿ ಬರಬೇಕು.
ನೋಡಿ, ಈಗ ಉಸ್ತುವಾರಿ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜಿಲ್ಲಾ ಮಟ್ಟದಲ್ಲಿ ಈಗ ನಾವು ಉಸ್ತುವಾರಿ ಸಚಿವರು ಬೆಳಗಾವಿಯಲ್ಲಿ ಬಂದಿದ್ದಾರೆ. ಈಗ ಒಂದು ರೀತಿಯಲ್ಲಿ ಅವರು ಪ್ರಭಾವಿ. ಈಗ ತಾವು ಪ್ರಭಾವಿ ಅಂತ ಹೇಳಿದ್ದು ಯಾರ ಯಾರ ಮಟ್ಟಿಗೆ ತಾವು ಪ್ರಭಾವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ?
ಅಲ್ಲ, ನಮ್ಮ ಮೇಡಮ್ ನಮ್ಮ ಉಸ್ತುವಾರಿ ಸಚಿವರ ಪ್ರಭಾವರೇ, ಅದರ ಏನು ಡೌಟೇ ಇಲ್ಲ. ಅವರು ಬಂದ ನಂತರ ನಮ್ಮ ಜಿಲ್ಲೆಗೆ ಶಕ್ತಿ ಬಂದಂತಾಗಿದೆ. ಅವರ ಒಂದು ಮಾರ್ಗದರ್ಶನ ಹಾಗೂ ಅವರ ಶಕ್ತಿಯಿಂದ ಇದು COD ತನಿಖೆ ಮಟ್ಟದ ತನಕ ಹೋಯಿತು. ಇಲ್ಲ ಅಲ್ಲಿ ತನಕ ಸಹ ಹೋಗ್ತಿರ್ಲಿಲ್ಲ. ನಾನು ಯಾರ ಬಗ್ಗೆ ಪ್ರಭಾವಿ, ಕಾರ್ಕಳದ ಪ್ರಭಾವಿಗಳು ಗೊತ್ತಾಗಿಲ್ಲ ಯಾರ ಹತ್ರ ನಿಮ್ಗೆ ಗೊತ್ತಿದೆ, ನಾನು ಪುನರಪಿ ಹೆಸರು ಯಾಕೆ ಹೇಳೋದು ಪದೇ ಪದೇ. ಅದರಿಂದ ಅವರೆಲ್ಲ ಪ್ರೆಷರ್ ತಂದು ಇದನ್ನು ಮುಚ್ಚಿ ಹಾಕುವ ದೊಡ್ಡ ಒಂದು ಕಥೆಯನ್ನು ಮಾಡ್ತಾರೆ. ಯಾಕಂದರೆ ಒಂದು 2.25 ಕೋಟಿ ಮೂರ್ತಿಯ ಪ್ರತಿಷ್ಠೆಗೆ 2.5 ಕೋಟಿ ರೂಪಾಯಿ ಕಲ್ಚರಲ್ ಪ್ರೋಗ್ರಾಮ್ ಮತ್ತು ಅವರ ಬಟ್ಟಂಗಿಗಳು ಅವರ ಹಿಂದೆ ತಿರುಗುವವರಿಗೆ, ನಾವು ಯಾವುದೇ ಪಕ್ಷದ ಬಗ್ಗೆ ಸಹ ಮಾತಾಡೋದು, ಯಾಕಂದರೆ ಒಳ್ಳೆಯವರು ಸಹ ಇದ್ದಾರೆ ಅಲ್ಲಿ. ಅದರಿಂದ ಅವರ ಹಿಂದೆ ಯಾರು ಇದನ್ನು ಹಿಂಬಾಲಿಸಿ ಮಾಡ್ತಾರಲ್ಲ, ಅವರು ಮಾಡಿದ ದುಷ್ಕೃತ್ಯದ ಫಲವಾಗಿ ಇದಾಗಿದೆ. ಇವತ್ತು ನಾವೆಲ್ಲ ಒಂದು ಎಂತ ಹೇಳಿ ಸ್ವಾಸ್ಥ್ಯ ಒಳ್ಳೆಯ ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಇಲ್ಲಿರುವ ಪರಶುರಾಮನ ಮೂರ್ತಿಯ ಒಂದು ಇದಕ್ಕೆ ಇಲ್ಲಿ ನಮ್ಮ ಅದು 2 ಕೋಟಿ ಅಲ್ಲ 4 ಕೋಟಿ ಖರ್ಚಾಗಲಿ, ಇದು ಕ್ರಮಬದ್ಧವಾಗಿ ಆಗಬೇಕು. ಹಿಂದಿನ ಸರ್ಕಾರವೇ ಆದೇಶ ಕೊಟ್ಟಿದೆ, ಇಲ್ಲಿ ಯಾವುದೇ ಖರ್ಚು ಮಾಡಬಾರ್ದು, ಇದು ಗೋಮಾಳ ಜಾಗ ಮುಟ್ಟಬಾರ್ದು ಅಂತ ಕಳೆದ ಮಾರ್ಚ್ 15ರಲ್ಲಿ ಆರ್ಡರ್ ಕೊಟ್ಟಿದೆ. ಆ ಆರ್ಡ್ರನ್ನು ಧಿಕ್ಕರಿಸಿ ಪುನಃ ಕೃಷ್ಣ ನಾಯ್ಕ ಅವರಿಗೆ ಆ ಮೂರ್ತಿ ಮಾಡಲಿಕ್ಕೆ 1.25 ಕೋಟಿ ಮಾತ್ರ ಕೊಟ್ಟದ್ದು, ಉಳಿದ ದುಡ್ಡನ್ನು ಕೊಡಲಿಕ್ಕೆ ಇವರು ಯಾರು ಆದೇಶ ಕೊಟ್ಟಿದ್ದಾರೆ?
ಅದರಿಂದ ಅವನೀಗ ಇಲ್ಲಿ ಮೂರ್ತಿ ತಗೊಂಡೋಗಿ ಮತ್ತೆ ಸರ್ಕಾರದ ದುಡ್ಡು ಬರಲಿಲ್ಲ ಹೇಳಿ ಅದನ್ನು ಮುಚ್ಚಿ ಹಾಕೋದು. ಆ ನಂತರ ನಮ್ಮ ಕಾಂಗ್ರೆಸ್ ಸರ್ಕಾರದ ಮೇಲೆ ಗೂಬೆ ಕೂರುವ ಕೆಲಸವನ್ನು ಮಾಡ್ತಾರೆ. ಅದರಿಗಿಂತಲೂ ಮುಂದೆ ಹೋಗಿ ಸುನಿಲ್ ಕುಮಾರ್ ಹೇಳಿದ್ದು ನಿಮಗೆಲ್ಲ ನೋಡಿದ್ದೀರಿ, ನಾನು ಕಂಚಿ ಬೇಡಿ ಆದರೆ ಈ ಮೂರ್ತಿಯನ್ನು ಸಂಪೂರ್ಣ ಮಾಡ್ತೇನೆ ಅಂತ. ಕಾರ್ಕಳದಲ್ಲಿ ಇವತ್ತಿಗೆ ರೂಲಿಂಗ್ ಅವರಿದ್ದಾರೆ, ರಾಜ್ಯದಲ್ಲಿ ನಾವಿದ್ದೇವೆ, ದೇಶದಲ್ಲಿ BJP ಇರ್ಬೋದು. ಅದರಿಂದ ಕಾರ್ಕಳದ ಒಂದು ಏನು ರೂಲಿಂಗ್ ಪಾರ್ಟಿ ಇರೋ ಸುನಿಲ್ ಕುಮಾರ್ ಅವರು ಅದನ್ನು ಕಂಚನ್ನು ಬೇಡಿ ಆ ಮೂರ್ತಿಯನ್ನು ಕಂಪ್ಲೀಟ್ ಮಾಡಲಿ, ನಾವು ಸಹ ಸಹಕರಿಸ್ತೇವೆ. ಅದು ಆದಷ್ಟು ಬೇಗ ಆಗಿ ಪರಶುರಾಮನ ಆಶೀರ್ವಾದ ಸಂಪೂರ್ಣ ಅವರ ಮೇಲೆ ಇರಲಿ ಅಂತ ನಾವು ಬೇಡಿಕೊಳ್ತೇವೆ.